ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ರಚನಾ ರೂಮಲ್ಲಿ ಬೆಡ್ ಮೇಲೆ ಕೂತಿರ್ತಾಳೆ. ಆಗ ಕೃಷ್ಣ ಅವಳ ಹತ್ರ ಬಂದು ಅವಳನ್ನು ಮುಟ್ಟಿ ನೋಡಿ, ಜ್ವರನೂ ಇಲ್ವಲ್ಲ, ಮತ್ತ್ಯಾಕೆ ನೀನು ಡಲ್ಲಾಗೇ ಇದೆಯಾ ಅಂತಾಳೆ. ಹಾಗೇನೂ ಇಲ್ಲ ಕಂದ, ಸ್ವಲ್ಪ ಟಯರ್ಡ್ ಆಗಿದ್ದೀನಿ ಅಷ್ಟೇ. ನೀನು ಸ್ಕೂಲಲ್ಲಿ ಏನು ಹೇಳ್ಕೊಟ್ರಂತೆ ಅಂತಾಳೆ ರಚನಾ. ಇವತ್ತು ನಾನು ಒಂದು kannada ಪೋಯಮ್ ಕಲಿತೆ ಗೊತ್ತಾ ಅಂತ ಪೋಯಮ್ನ ಹೇಳ್ತಾಳೆ ಕೃಷ್ಣ. ಆಗ ರಚನಾಗೆ ಆ ಹುಡುಗಿ ಅವತ್ತೇ ಸತ್ತು ಹೋದ್ಲು ಅಂತ ವಜ್ರೇಶ್ವರಿ ಹೇಳಿದ್ದು, ಆ ವಿಚಿತ್ರ ಹೆಂಗಸು ಕೊಲೆಗಾತಿ ಅಂದಿದ್ದು ನೆನಪಾಗುತ್ತೆ. ಅಮ್ಮ ಚೆನ್ನಾಗಿದೆಯಾ ನನ್ನ ಪೋಯಮ್ ಅಂತಾಳೆ ಕೃಷ್ಣ. ಸೂಪರ್ ಅಂತ ರಚನಾ ಕ್ಲ್ಯಾಪ್ಸ್ ಮಾಡ್ತಾಳೆ. ಕೃಷ್ಣ ಏಯ್ ಅಂತ ಡ್ಯಾನ್ಸ್ ಮಾಡ್ತಾಳೆ. ಆಗ ರಚನಾಗೆ ಕೃಷ್ಣನ ಕೊರಳಲ್ಲಿರೋ ಲಾಕೆಟ್ ಕಾಣಿಸುತ್ತೆ. ಅಯ್ಯೋ, ನಾನು ಹೋಮ್ವರ್ಕೇ ಫಿನಿಶ್ ಮಾಡಲಿಲ್ಲ ಅಂತ ಕೃಷ್ಣ ಬರೆಯೋಕ್ಕೆ ಶುರು ಮಾಡ್ತಾಳೆ. ಈಚೆ ವಜ್ರೇಶ್ವರಿ ರೂಮಲ್ಲಿ ಕಬರ್ಡಲ್ಲಿ ಏನೋ ಇರುವಾಗ ನಿಹಾರಿಕಾ ಬಂದು ದೊಡ್ಡಮ್ಮ ಅಂತಾಳೆ. ಏನು ನಿಹಾರಿಕಾ ಅಂತಾಳೆ ವಜ್ರೇಶ್ವರಿ. ಈ ಮನೇಲಿ ಏನೋ ನಡೀತಿದೆ ಅಂತ ಫೀಲಿಂಗ್ ನನಗೆ ಅಂತಾಳೆ ನಿಹಾರಿಕಾ. ಅಂಥದ್ದೇನಾಯಿತು ಅಂತಾಳೆ ವಜ್ರೇಶ್ವರಿ. ಮಧ್ಯಾಹ್ನ ಆರತಿ ಚಿಕ್ಕಮ್ಮ ನಿಮ್ಮ ರೂಮ್ ಹೊರಗಡೆ ನಿಂತಿದ್ರು, ನೀವೇನು ಮಾಡ್ತಿದ್ದೀರಿ ಇಲ್ಲಿ ಅಂತ ಕೇಳಿದರೆ ಸೆಕೆ ಅಂದರು ಅಂತಾಳೆ ನಿಹಾರಿಕಾ. ಹೌದಾ, ಈ ಚಳಿಯಲ್ಲೂ ಎಂಥ ಸೆಕೆ ಅಂತಾರೆ ವಜ್ರೇಶ್ವರಿ. ಎಕ್ಸಾಕ್ಟ್ಲಿ, ನಾನು ಇದೇ ಪ್ರಶ್ನೆ ಕೇಳಿದೆ. ಅಷ್ಟರಲ್ಲಿ ನನಗೊಂದು ಪಾರ್ಸೆಲ್ ಬಂದಿದೆ ಅಂತ ನನ್ನ ಮೈಂಡ್ ಡೈವರ್ಟ್ ಮಾಡಿಬಿಟ್ರು. ಬಟ್ ನನಗೇನು ಪಾರ್ಸೆಲ್ ಬಂದಿರಲಿಲ್ಲ. ಯಾವಾಗಲೂ ಸೀರಿಯಸ್ ಆಗಿರೋ ಚಿಕ್ಕಮ್ಮ ಇವತ್ತು ನನ್ನ ಮೇಲೆ ಪ್ರ್ಯಾಂಕ್ ಮಾಡಿದರು. ನಿಮ್ಮ ರೂಮ್ ಹತ್ರ ಅವರಿಗೆ ಏನು ಕೆಲಸ ಅಂತಾಳೆ ನಿಹಾರಿಕಾ. ಅವಳಿಗೆ ನನ್ನ ರೂಮಲ್ಲಿ ಏನು ಕೆಲಸ, ನೀನು ತಲೆ ತಿಂದಿರಬೇಕು, ಅದಕ್ಕೆ ಅವಳು ತಮಾಷೆ ಮಾಡಿದಾಳೆ ಅಂತಾರೆ ವಜ್ರೇಶ್ವರಿ. ದೊಡ್ಡಮ್ಮ, ರಚನಾ ಯಾಕೆ ತುಂಬ ಟೆನ್ಷನಲ್ಲಿದ್ಲು ಇವತ್ತು? ಅವಳ ಮುಖದಲ್ಲಿ ಏನೋ ಒಂಥರ ಭಯ, ಯಾವುದೋ ಗಿಲ್ಟ್ ಫೀಲು, ನನಗೆ ಅರ್ಥನೇ ಆಗ್ತಿಲ್ಲ. ಕೇಳೋಣ ಅಂತ ಟ್ರೈ ಮಾಡಿದರೆ ಏನೂ ಹೇಳಲಿಲ್ಲ ಅವಳು. ಏನಾದರೂ ಪನಿಷ್ಮೆಂಟ್ ಕೊಟ್ರಾ ದೊಡ್ಡಮ್ಮ ಅವಳಿಗೆ, ಅಥವಾ ಗೇಮ್ ಪ್ಲ್ಯಾನ್ ಏನಾದರೂ ಸ್ಟಾರ್ಟ್ ಮಾಡಿದ್ದೀರಾ, ಏನು ದೊಡ್ಡಮ್ಮ ಅದು ಅಂತಾಳೆ ನಿಹಾರಿಕಾ. ಬಾಗಿಲು ಆ ಕಡೆ ಇದೆ ಅಂತಾಳೆ ವಜ್ರೇಶ್ವರಿ. ನೀವು ಬ್ಯುಸಿ ಇದ್ದೀರಾ ಅನಿಸುತ್ತೆ, ಆಮೇಲೆ ಬರ್ತೀನಿ ಅಂತ ನಿಹಾರಿಕಾ ಹೋಗ್ತಾಳೆ. ಈಚೆ ನಿಧಿ ಹಾಸ್ಟೆಲ್ ಗೇಟ್ ಹತ್ರ ಬಂದು ಪಾರ್ಸೆಲ್ ಬಂದಿದೆ ಕಲೆಕ್ಟ್ ಮಾಡ್ಕೊ ಅಂದ್ರಲ್ಲ, ಇಲ್ಲಿ ಯಾರೂ ಕಾಣಿಸ್ತಿಲ್ಲ, ನನ್ನ ಹೆಸರಿನವರೇ ಇನ್ಯಾರಾದರೂ ಇರ್ಬೋದಾ, ಕನ್ಫ್ಯೂಸ್ ಆಗಿ ನನಗೆ ಹೇಳಿದರು ಅನಿಸುತ್ತೆ ಅಂತ ನೋಡ್ತಾ ಇರುವಾಗ ಹಿಂದಿನಿಂದ ಅವಳ ಬಾಯಿನ ಯಾರೋ ಮುಚ್ತಾರೆ. ಈಚೆ ಮನೋಹರ್ ಹತ್ರ ರಚನಾ ಅಂತಾರೆ ಆರತಿ. ರಚನಾನ ಬಗ್ಗೆ ನೀನೇನು ತಲೆ ಕೆಡಿಸ್ಕೋಬೇಡ, ಜೀವ ಅದನ್ನೆಲ್ಲ ನೋಡ್ಕೋತಾನೆ. ಹೌದು, ಜೀವ ಈಗ ಪ್ರಾಬ್ಲಮ್ ಅಲ್ಲ ಅಂದೆ, ಅವನ ಬಗ್ಗೆ ನಿನ್ನ ಅಭಿಪ್ರಾಯ ಯಾವಾಗಿಂದ ಬದಲಾಯಿತು? ಅವನು ರಚನಾಗೆ ತಾಳಿ ಕಟ್ಟಿಲ್ಲ ಅನ್ನೋ ವಿಷಯ ನಿನಗೆ ಗೊತ್ತಾಯ್ತಲ್ಲ ಆವಾಗಿಂದನಾ ಅಂತಾರೆ ಮನೋಹರ್. ಅವನು ತಾಳಿ ಕಟ್ಟದೇ ಇದ್ದರೂ ಯಾಕೆ ಬಂದು ರಚನಾ ಜೊತೆ ಇದ್ದಾನೆ? ಅದಕ್ಕೆ ಅವನು ಬೇಕಾದಷ್ಟು ಕಾರಣ ಕೊಡ್ಬೋದು, ಅದನ್ನು ನಾನು ಒಪ್ಪಲ್ಲ, ಅವನನ್ನು ಒಪ್ಪಿಲ್ಲ. ನಾನೀಗ ಕೇಳ್ಕೊರಟಿರೋದು ಬೇರೆಯೇ ವಿಷಯ. ರಚನಾನ ಹಿಂದಿನ ಜೀವನ ಹೇಗಿತ್ತು ಬಾವ ಅಂತಾರೆ ಆರತಿ. ಏನದು ಹಿಂದಿನ ಜೀವನ ಅಂದರೆ ಅವಳು ಆಟೋ ಓಡಿಸ್ಕೊಂಡು ಇಲ್ಲ ಬಾಂಬೆಲಿ ದೊಡ್ಡ ಡಾನ್ ಆಗೋ ಥರ ಸಿನಿಮಾ ಕಥೆಯನ್ನೇನಾದರೂ ಊಹಿಸ್ಕೋತಿದ್ಯಾ? ಅಲ್ಲ, ಅವಳು ಬೆಳೆದಿದ್ದು ನಿನ್ನ ಕಣ್ಮುಂದೆ ತಾನೇ ಅಂತಾರೆ ಮನೋಹರ್. ಬಾವ, ನಿಮಗೆ ನನ್ನ ಪ್ರಶ್ನೆನೇ ಸರಿಯಾಗಿ ಅರ್ಥ ಆಗ್ತಿಲ್ಲ ಅನಿಸುತ್ತೆ. ನಮ್ಮ ರಚನಾನ ಕೊರಳಲ್ಲಿರೋ ತಾಳಿ ಅಂತ ಆರತಿ ಹೇಳುವಾಗ ತೇಜ ಬಂದು ಆರತಿ ನಿಧಿ ಹಾಸ್ಟೆಲ್ನಿಂದ ಕಾಲ್ ಬಂದಿತ್ತು, ನಿಧಿ ಎಲ್ಲೂ ಕಾಣಿಸ್ತಿಲ್ವಂತೆ ಅಂತಾರೆ. ಈಚೆ ಆರತಿ ಅಳ್ತಿರ್ತಾರೆ. ರಚನಾ ಸಮಾಧಾನ ಮಾಡ್ತಾ ಹಾಸ್ಟೆಲ್ನಿಂದ ನಿಧಿ ಯಾಕೆ ಹೊರಗೋದ್ಲು, ಎಲ್ಲಿಗೆ ಹೋದ್ಲು ಅಂತಾಳೆ. ಅದು ಯಾವುದೋ ಪಾರ್ಸೆಲ್ ಬಂತಂತೆ, ತಗೊಳ್ಳೋಕಂತ ಹೋಗಿದ್ದಾಳೆ, ಆಮೇಲೆ ಕಾಣಿಸ್ತಿಲ್ಲ ಅಂತಾರೆ ಆರತಿ. ಅಷ್ಟು ಸೆಕ್ಯೂರಿಟಿ ಇದ್ದರೂ ಹಾಸ್ಟೆಲ್ನಿಂದ ಒಬ್ಳು ಹುಡುಗಿ ಮಿಸ್ ಆಗ್ತಾಳೆ ಅಂದರೆ ಆ ಗಾರ್ಡ್ಸ್ನವನು ಏನು ದನ ಕಾಯ್ತಿದ್ನಾ ಅಂತಾಳೆ ವಜ್ರೇಶ್ವರಿ. ತೇಜ ಸರಿಯಾಗಿ ವಿಚಾರಿಸಿದ್ದೇನೋ, ನಿಧಿ ನಿಜಕ್ಕೂ ಅಲ್ಲಿಲ್ವಾ ಅಥವಾ ಹಾಸ್ಟೆಲ್ನವರು ಸರಿಯಾಗಿ ಹುಡುಕಿಲ್ವಾ ಅಂತಾರೆ ಮನೋಹರ್. ಅವರೆಲ್ಲ ಕಡೆ ಹುಡುಕಿ ನೋಡಿದ್ರಂತೆ, ಅವಳು ಕಾಣಿಸ್ತಿಲ್ವಂತೆ ಅಂತಾನೆ ತೇಜ. ಇದ್ದಕ್ಕಿದ್ದ ಹಾಗೆ ರಾತ್ರಿ ಹೊತ್ತು ಎಲ್ಲೋದ್ಲು ಅವಳು, ನಮಗಾಗದೇ ಇರೋರು ಯಾರೋ ಕಿಡ್ನಾಪ್ ಮಾಡಿದ್ರಾ ಅಂತಾಳೆ ನಿಹಾರಿಕಾ. ಇದ್ರೂ ಇರ್ಬೋದು, ಈಗಿನ ಟೈಮಲ್ಲಿ ಶ್ರೀಮಂತರ ಮನೆ ಮಕ್ಕಳನ್ನ ಕಿಡ್ನಾಪ್ ಮಾಡಿ ದೊಡ್ಡ ದುಡ್ಡು ವಸೂಲಿ ಮಾಡೋದನ್ನು ಒಂದು ದಂಧೆ ಮಾಡ್ಕೊಂಡಿದ್ದಾರೆ ಅಂತಾರೆ ವಜ್ರೇಶ್ವರಿ. ಯಾವುದಕ್ಕೂ ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಡೋಣ, ತಡ ಮಾಡೋದು ಬೇಡ ಅಂತಾರೆ ಮನೋಹರ್. ಆಗ ನಿಧಿ ಡ್ಯಾಡ್ ಅಂತ ಬರ್ತಾಳೆ. ಎಲ್ಲರೂ ಶಾಕ್ನಿಂದ ಅವಳನ್ನೇ ನೋಡ್ತಾರೆ. ಎಲ್ರಿಗೂ ತುಂಬ ಖುಷಿ ಆಗುತ್ತೆ. ಬಂದು ಅಮ್ಮ ರಚನಾನ ತಪ್ಕೋತಾಳೆ, ಅಪ್ಪನನ್ನು ತಪ್ಕೋತಾಳೆ. ವಜ್ರೇಶ್ವರಿ ನಿಹಾರಿಕಾ ಬಿಟ್ಕೊಂಡು ಬಿಟ್ಟು ಹಾಗೆ ನೋಡ್ತಿರ್ತಾರೆ. ನಿಧಿ ಏನು ನಡೀತಿದೆ ನಿನ್ನ ವಿಷಯದಲ್ಲಿ? ಸ್ವಲ್ಪ ಹೊತ್ತಿಗೆ ಮುಂಚೆ ನೀನು ಕಾಣಿಸ್ತಿಲ್ಲ ಅಂತ ಹಾಸ್ಟೆಲಿಂದ ಫೋನ್ ಮಾಡಿದ್ರಂತೆ ಚಿಕ್ಕಪ್ಪಂಗೆ ಅಂತಾಳೆ ರಚನಾ. ಹೌದಕ್ಕ, ನನಗೆ ಪಾರ್ಸೆಲ್ ಬಂದಿದೆ ಅಂತ ಮೆಸೇಜ್ ಬಂತು. ಗೇಟ್ ಆಚೆ ಬಂದು ನೋಡಿದರೆ ಯಾರೂ ಇರಲಿಲ್ಲ. ಯಾರೋ ಪ್ರ್ಯಾಂಕ್ ಮಾಡ್ತಿದ್ದಾರೆ ಅಂತ ತಿರುಗಿದೆ ಅಷ್ಟೇ, ರಫ್ ಅಂತ ನನ್ನ ಕೈನ ನನ್ನ ಬಾಯಿಗೆ ಇಟ್ಟು ಕಿಡ್ನಾಪ್ ಮಾಡಿಬಿಟ್ರು ಅಂತಾಳೆ ನಿಧಿ. ಕಿಡ್ನಾಪ ಯಾರು ಅಂತಾನೆ ತೇಜ. ಯಾರಮ್ಮ ಅದು ನಿನ್ನನ್ನು ಮುಟ್ಟೋ ಧೈರ್ಯ ಮಾಡಿದ್ದು ಅಂತಾರೆ ಮನೋಹರ್. ಕಿಡ್ನಾಪ್ ಆಗಿದೆಯಾ, ಮತ್ತೆ ಹೇಗೆ ತಪ್ಪಿಸ್ಕೊಂಡು ಬಂದೆ ಅಂತಾಳೆ ನಿಹಾರಿಕಾ. ಹೇಳು ನಿಧಿ, ನಾನು ಇವಾಗಲೇ ಪೊಲೀಸರನ್ನ ಕರೆಸ್ತೀನಿ, ಅವ್ರು ಯಾರು ಅನ್ನೋದನ್ನು ನೋಡ್ತೀಯಾ, ಐಡೆಂಟಿಫೈ ಮಾಡ್ತೀಯಾ ಅಂತಾಳೆ ವಜ್ರೇಶ್ವರಿ. ನನ್ನ ಮಗಳ ಮೇಲೆ ಕೈ ಇಡ್ತಾರೆ ಅಂದರೆ ನಾನು ಅವರನ್ನು ಸುಮ್ಮನೆ ಬಿಡೋದಿಲ್ಲ ಅಂತಾನೆ ತೇಜ. ಅದೇನಾಗುತ್ತೋ ಆಗಲಿ, ಅವರನ್ನು ಒಂದು ಕತಿ ಕಾಣಿಸಿ ಅಂತಾರೆ ಆರತಿ. ನನ್ನ ಕಿಡ್ನಾಪ್ ಮಾಡಿದ್ದು ಬೇರೆ ಯಾರೂ ಅಲ್ಲ ಅಂತ ಕ್ಲಾಪ್ಸ್ ಮಾಡ್ತಾಳೆ ನಿಧಿ. ಆಗ ಆನಂದು, ಜೀವ, ಬಾಲ ಬರ್ತಾರೆ. ನಾನೇ ನಿಧಿನ ಕಿಡ್ನಾಪ್ ಮಾಡಿ ಕರ್ಕೊಂಡು ಬಂದಿದ್ದು ಅಂತಾನೆ ಜೀವ. ನಾನು ಇವರಿಗೆ ಸಹಾಯ ಮಾಡಿದೆ ಅಷ್ಟೇ ಅಂತಾನೆ ಆನಂದು. ನಾನು ಕಾರ್ ಡ್ರೈವ್ ಮಾಡಿ ಇವರಿಗೆ ಅಳಿಲು ಸೇವೆ ಮಾಡಿದೆ ಅಂತಾನೆ ಬಾಲ. Rachana, what nonsense is going on, ಇವ್ರು ಮೂರು ಜನ ಸೇರಿಕೊಂಡು ಏನು ಮಾಡ್ತಿದ್ದಾರೆ ಅಂತಾಳೆ ವಜ್ರೇಶ್ವರಿ. ಅತ್ತೆಮ್ಮ, ಇದ್ದಕ್ಕಿದ್ದ ಹಾಗೆ ನಿಧಿ ಮನೇಲಿ ಕಾಣಿಸ್ತಿದ್ದಾಗಿಂದ ಮನೆಯವರೆಲ್ಲ ತುಂಬ ಅಪ್ಸೆಟ್ ಆಗಿ ಹೋಗಿದ್ರು. ಆರತಿ ಅಮ್ಮ ಒಂದು ಕಡೆ ಕೊರಗ್ತಿದ್ರು, ತೇಜಸ್ ಸರ್ ತುಂಬ ಡಲ್ ಆಗಿದ್ರು, ರಚನಾನಂತೂ ಕೇಳಂಗೇ ಇಲ್ಲ. ಬೆಳಿಗ್ಗೆಯಿಂದ ಅವ್ರ ಮುಖ ನೋಡೋಕ್ಕಾಗ್ತಿಲ್ಲ, ನಿಧಿನ ಮಿಸ್ ಮಾಡಿಕೊಂಡು ತುಂಬ ಬೇಜಾರಲ್ಲಿದ್ದರು. ಸ್ವಲ್ಪ ಹೊತ್ತಿಗೆ ಮುಂಚೆ ನೀವು ಬರೋಕ್ಕೂ ಮುಂಚೆ ಅಳ್ತಿದ್ರು ಅಂತಾನೆ ಜೀವ. ಈ ವಿಷಯ ಜೀವ ನನ್ನ ಹತ್ರ ಹೇಳ್ಕೊಂಡ, ಚಕ್ ಅಂತ ಕಿಡ್ನಾಪ್ ಐಡಿಯಾನ ಕೊಟ್ಟೆ ಅಷ್ಟೇ ಅಂತಾನೆ ಬಾಲ. ಮೂರು ಜನ ಹೋಗಿ ಎತ್ತಾಕೊಂಡು ಬಂದ್ವಿ ಅಂತಾನೆ ಆನಂದು. ಈಗ ನೋಡಿ ರಚನಾ ಜೊತೆಗೆ ಮನೆಯವರೆಲ್ಲ ಎಷ್ಟು ಚೆನ್ನಾಗಿದ್ದಾರೆ ಅಂತಾನೆ ಜೀವ. ಅಯ್ಯೋ, ನಿಮ್ಮ ಸಂತೋಷಕ್ಕೆ ಎಷ್ಟು ಬೆಂಕಿ ಹಾಕ, ಹೇಳ್ದೆ ಕೇಳದೆ ಯಾರಾದರೂ ಮನೆಗೆ ಕರ್ಕೊಂಡು ಬರ್ತಾರಾ, ಹೀಗೆ ಮ್ಯಾನರ್ಸ್ ಇಲ್ವಾ ನಿಮಗೆ ಅಂತಾಳೆ ನಿಹಾರಿಕಾ. ಅಯ್ಯೋ, ನಿನ್ನ ಮ್ಯಾನರ್ಸ್ಗೆ ಇಷ್ಟು ಬೆಂಕಿ ಹಾಕ, ಅಪ್ಪ ಅಮ್ಮಂಗೂ ಹೇಳ್ದೆ ಯಾರಾದರೂ ಮಗಳನ್ನು ಕರ್ಕೊಂಡೋಗಿ ಹಾಸ್ಟೆಲ್ಗೆ ಹಾಕ್ತಾರಾ? ರಚನಾ ಖುಷಿಯಾಗಿರಬೇಕು, ಮನೆಯವರೆಲ್ಲ ಖುಷಿಯಾಗಿ ನೆಮ್ಮದಿಯಾಗಿರಬೇಕು, ಇದಕ್ಕೋಸ್ಕರ ನಾನು ಏನು ಬೇಕಿದ್ರೂ ಮಾಡ್ತೀನಿ ಅಂತಾನೆ ಜೀವ. ತೇಜ ಏನೋ ಎಮರ್ಜೆನ್ಸಿ ಇದೆ, ಅದಕ್ಕೆ ನಿಧಿ ಮನೆಗೆ ಬಂದ್ಲು ಅಂತ ಹಾಸ್ಟೆಲ್ಗೆ ಫೋನ್ ಮಾಡಿ ಸ್ವಲ್ಪ ಹೊತ್ತಾದಮೇಲೆ ಅವಳನ್ನ ಕರ್ಕೊಂಡೋಗಿ ಹಾಸ್ಟೆಲ್ಗೆ ಡ್ರಾಪ್ ಮಾಡು ಅಂತಾಳೆ ವಜ್ರೇಶ್ವರಿ. ಸರಿ ಅಂತಾನೆ ತೇಜ. ಆರತಿ ಮತ್ತು ರಚನಾ ಎಲ್ಲರೂ ನಿಧಿಗೆ ಐಸ್ ಕ್ರೀಮ್ ತಿನ್ನಿಸ್ತಾರೆ. ನನಗೆ ನಿಮ್ಮನ್ನೆಲ್ಲ ಬಿಟ್ಟಿರೋದಕ್ಕಾಗಲ್ಲ, ನಾನು ಹಾಸ್ಟೆಲ್ಗೆ ಹೋಗಲ್ಲ ಅಂತ ಅಳ್ತಾಳೆ ನಿಧಿ. ಎಕ್ಸಾಮ್ ಮುಗಿಯೋರಿಗೆ ಮಾತ್ರ ಅಂತ ಅಕ್ಕ ಹೇಳ್ತಿದ್ದಾರಲ್ಲಮ್ಮ ಅಂತಾರೆ ಆರತಿ. ಎಕ್ಸಾಮ್ ಮುಗಿದ ದಿನಾನೇ ನಿನ್ನ ವಾಪಸ್ ಕರ್ಕೊಂಡು ಬರ್ತೀವಿ ಆಯಿತಾ ಅಂತಾನೆ ತೇಜ. ಮಗಳೇ, ನಿನಗಿಂತ ನಾವು ನಿನ್ನನ್ನು ಮಿಸ್ ಮಾಡ್ಕೋತಿದ್ದೀವಿ. ನೀನಿಲ್ಲ ಅನ್ಕೋ ಮನೆಯೆಲ್ಲ ಒಂಥರ ಸಪ್ಪೆ. ಆದರೂ ಯಾಕೆ ಕಷ್ಟಪಟ್ಕೊಂಡಿದ್ದೀವಿ ಹೇಳು? ನೀನು ಓದಬೇಕು, ಡಾಕ್ಟ್ರ್ ಆಗಬೇಕಲ್ವಾ ನೀನು ಅಂತಾರೆ ಮನೋಹರ್. ನನ್ನ ಮುದ್ದು ತಂಗಿ ಅಲ್ವಾ ನೀನು, ನಾನು ಹೇಳಿದ್ದು ಕೇಳ್ತೀಯಲ್ವಾ ಅಂತಾಳೆ ರಚನಾ. ಕಂದ ಹೋಗೋದಕ್ಕೆ ಒಪ್ಕೊಂಡಿಯಲ್ಲ ಅಂತಾರೆ ಆರತಿ. ಆದರೆ ರಚನಾಗೆ ಆ ಹುಡುಗಿ ಅವತ್ತೇ ಸತ್ತೋದ್ಲು ಅಂತ ವಜ್ರೇಶ್ವರಿ ಹೇಳಿದ್ದು ಮತ್ತು ವಿಚಿತ್ರ ಹೆಂಗಸು ಕೊಲೆಗಾತಿ ಅಂದಿದ್ದು ನೆನಪಾಗುತ್ತೆ. ಈಚೆ ವಜ್ರೇಶ್ವರಿ ಕೂತ್ಕೊಂಡು ಡಾಲರ್ಸ್ ಕಾಲನಿ ಪ್ರಾಪರ್ಟಿನಲ್ಲಿ ಏನೋ ಇಶ್ಯೂಸ್ ಇದೆ, ಅದರ ಡಾಕ್ಯುಮೆಂಟ್ಸ್ನ ಇಮೇಲ್ ಮಾಡು ಅಂತ ಲಾಯರ್ ಹೇಳಿದರು. ಛೇ, ಆ ಗಡಿಬಿಡಿನಲ್ಲಿ ಮರ್ತೇ ಹೋದೆ ಅಂತ ಕಬಾರ್ಡ್ ಓಪನ್ ಮಾಡಿ ಫೈಲ್ನ ತೆಗೆದು, ಈ ಫೈಲ್ ಯಾಕೆ ಆಚೆ ಬಂದಿದೆ? ಆಗ ನಿಹಾರಿಕಾ ಬಂದಾಗ ನನ್ನ ಕೈ ಏನಾದರೂ ತಾಗ್ತಾ ಇಲ್ವಲ್ಲ ಅಂತ ಕಬಾರ್ಡ್ ಡೋರ್ನ ಓಪನ್ ಮಾಡಿ ನೋಡಿ, ಕಬಾರ್ಡ್ ಯಾಕೆ ಅಸ್ತವ್ಯಸ್ತವಾಗಿ ಕಾಣಿಸ್ತಿದೆ? That's means ನಾನು ಇಲ್ಲದೇ ಇರುವಾಗ ಯಾರೋ ಈ ರೂಮಿಗೆ ಬಂದು ಏನನ್ನೋ ಹುಡುಕಿದ್ದಾರೆ, ಯಾರವರು ಅಂತ ಯೋಚನೆ ಮಾಡಿ CCTVನ ಚೆಕ್ ಮಾಡ್ತಾಳೆ ವಜ್ರೇಶ್ವರಿ. ಅದರಲ್ಲಿ ಜೀವ ಫೋನಲ್ಲಿ ಫೋಟೋ ತೆಗೆದಿದ್ದನ್ನು ನೋಡಿ ರಚನಾ ಬರ್ತ್ ಸರ್ಟಿಫಿಕೇಟ್ನ ಹುಡುಕಿದ್ದಾನೆ ಜೀವ, ಅದರ ಫೋಟೋನ ತೆಕ್ಕೊಂಡಿದ್ದಾನೆ. ಆ ಸರ್ಟಿಫಿಕೇಟ್ ಇವಾಗ ಯಾಕೆ ಬೇಕು ಅಂತ ಯೋಚನೆ ಮಾಡ್ತಾಳೆ ವಜ್ರೇಶ್ವರಿ. ಈಚೆ ನಿಧಿ ಹತ್ರ ರಚನಾ, ಅಮ್ಮ ನಿನ್ನ ಯಾಕೆ ಹಾಸ್ಟೆಲಿಗೆ ಕಳಿಸಿದ್ದಾರೆ ಅಂತ ಗೊತ್ತು ತಾನೆ? ನೀನು ಚಂದ ಓದಿ ದೊಡ್ಡ ಡಾಕ್ಟರ್ ಆಗಬೇಕು ಅಂತ ಅವರಿಗೆ ಇಷ್ಟ ಅಂತಾಳೆ. ಆರಾಮಾಗಿದ್ಲು ಮನೆಯಲ್ಲಿ, ನಿನ್ನಿಂದಾಗಿ ಅವಳ ಪರಿಸ್ಥಿತಿ ಏನಾಯಿತು ನೋಡು. ಅದೇನೋ ಗೊತ್ತಿಲ್ಲ ಕಣೆ, ನಿನ್ನ ಜೊತೆ ಯಾರ್ಯಾರು ಕ್ಲೋಸ್ ಆಗಿರ್ತಾರೋ ಅವರಿಗೆಲ್ಲ ಒಂದು ಗತಿಯಾಗಿಬಿಡುತ್ತೆ ಅಂತಾಳೆ ನಿಹಾರಿಕಾ. ನಿನಗೆ ಕ್ಲೋಸ್ ಆಗೋರು ಏನು ಆಕಾಶಕ್ಕೇರಿ ಉದ್ಧಾರ ಆಗಿಬಿಡ್ತಾರಾ? ಒಬ್ಬರ ಮುಖದಲ್ಲಿ ನಗು ನೋಡಿದರೆ ನಿನಗಾಗಲ್ಲ ಅಲ್ವಾ, ಹೊಟ್ಟೆ ಉರಿದ್ಬಿಡುತ್ತೆ ಅಂತಾನೆ ಜೀವ. ಜೀವ ಅಂತಾಳೆ ನಿಹಾರಿಕಾ. ಏನು ಜೀವ? ಜೀವ ತಿನ್ನಬೇಡ, ಸುಮ್ಮನೆ ನಿಂತ್ಕೊ ಅಂತಾನೆ ಜೀವ. ನಿಧಿ, ಬರುವಾರದಿಂದ ಪರೀಕ್ಷೆ ಶುರುವಾಗ್ತಿದೆ, ನೀನು ನಮ್ಮ ಬಗ್ಗೆ ಗಮನ ಕೊಡದೆ ಓದೋದ್ರ ಬಗ್ಗೆ ಕಾನ್ಸಂಟ್ರೇಟ್ ಮಾಡು ಅಂತಾರೆ ಮನೋಹರ್. ಸರಿ ದೊಡ್ಡಪ್ಪ ಅಂತಾಳೆ ನಿಧಿ. ನಿಧಿ, ಹಾಸ್ಟೆಲ್ನಲ್ಲಿ ಊಟ ಸರಿ ಇಲ್ವಂತೆ, ದಿನ ಡಬ್ಬಿನ ಮನೆಯಿಂದ ಕಳಿಸ್ಲಾ ಅಂತಾರೆ ಆರತಿ. ನಿಧಿ ಹುಷಾರಮ್ಮ ಅಂತಾರೆ ತೇಜ. ಡ್ಯಾಡ್ ನನಗೆ ಹಾಸ್ಟೆಲ್ನಲ್ಲಿರೋದಕ್ಕೆ ಇಷ್ಟ ಇಲ್ಲ ಅಂತಾಳೆ ನಿಧಿ. ಆದಷ್ಟು ಬೇಗ ನಿನ್ನ ಮನೆ ಕರ್ಕೊಂಡು ಬರ್ತೀನಿ ಅಂತಾನೆ ತೇಜ. Thank you ಜೀವ ಈ ಬ್ಯೂಟಿಫುಲ್ ಮೂಮೆಂಟ್ಗೆ ಅಂತಾಳೆ ನಿಧಿ. ಚೆನ್ನಾಗಿ ಓದ್ಕೊ, ಅಕ್ಕನ ಬಗ್ಗೆ ಟೆನ್ಷನ್ ಬೇಡ, ನೋಡ್ಕೊಳ್ಳೋಕೆ ನಾನಿದ್ದೀನಿ ಜೀವ ಅಂತಾನೆ ಜೀವ. ನಿಧಿನ ಕರ್ಕೊಂಡು ತೇಜ ಹೋಗ್ತಾನೆ. ಈಚೆ ವಜ್ರೇಶ್ವರಿ ಹತ್ರ ತೇಜ ಬಂದು, ಅತ್ತಿಗೆ ಕರೆದ್ರಂತೆ ನಿಧಿನ ಹಾಸ್ಟೆಲ್ಗೆ ನಾನೇ ಡ್ರಾಪ್ ಮಾಡಿ ಬರ್ತಿದ್ನಲ್ಲ ಅತ್ತಿಗೆ, ಬೇಡ ಅಂತ ಟೈಗರ್ನ ಯಾಕೆ ಕಳಿಸಿದ್ರಿ ಅಂತಾನೆ. ಪ್ರತಿಯೊಂದಕ್ಕೂ ಎಕ್ಸ್ಪ್ಲನೇಷನ್ ಕೊಡಬೇಕಾ ನಾನು ನಿನಗೆ? ರಚನಾ ನನ್ನ ಮಗಳಲ್ಲ ಅನ್ನೋ ಡೌಟು ಜೀವಾಗೆ ಬಂದಿದೆ ಅಂತಾಳೆ ವಜ್ರೇಶ್ವರಿ. ಏನು ಹೇಳ್ತಿದ್ದೀರಾ ಅತ್ತಿಗೆ ಅಂತಾನೆ ತೇಜ. ತೇಜ, ನೀನು ಸ್ವೀಟ್ ಬಾಕ್ಸ್ನ ಕೊಟ್ಟಿದ್ದಾನೆ ಜೀವ ಏನಾದರೂ ನೋಡಿದ್ನಾ ಅಂತಾಳೆ ವಜ್ರೇಶ್ವರಿ. ಚಾನ್ಸೇ ಇಲ್ಲ ಅತ್ತಿಗೆ, ಮೂರನೇ ಕಣ್ಣಿಗೆ ಕಂಡಂಗೆ ನಾನು ಯಾವಾಗಲೂ ಸ್ವೀಟ್ ಬಾಕ್ಸ್ನ ತಲುಪಿಸೋದು, ನಾನು ಇಷ್ಟು ವರ್ಷ ಆಚರಿಸ್ಕೊಂಡು ಬಂದಿರೋ ಸಂಪ್ರದಾಯ ಅಲ್ವಾ ಅತ್ತಿಗೆ ಅಂತಾನೆ ತೇಜ. ಮತ್ತೆ ಹೇಗೆ ಅನುಮಾನ ಬಂತು ಅವನಿಗೆ? ಯಾರಿಂದ ಬಂತು? ಅವನು ನನ್ನ ರೂಮಿಗೆ ಬಂದಿದ್ದಾನೆ, ರಚನಾ ಬರ್ತ್ ಸರ್ಟಿಫಿಕೇಟ್ನ ಫೋಟೋ ತೊಗೊಂಡಿದ್ದಾನೆ ಅಂತಾಳೆ ವಜ್ರೇಶ್ವರಿ. ಅತ್ತಿಗೆ ಅಂತ ಮನಸ್ಸಲ್ಲೇ ಹುಷಾರಾಗಿ ಡೀಲ್ ಮಾಡೋದು ಬಿಟ್ಟು ಜೀವ ಎಲ್ಲಾದರೂ ಎಡವಿ ಬಿಟ್ನಾ ಇಲ್ಲ ಅಂತ ಯೋಚನೆ ಮಾಡ್ತಾನೆ ತೇಜ.
ರಚನಾ ವಿಷಯದಲ್ಲಿ ಇಷ್ಟು ದೂರ ಬಂದಿದ್ದಾನೆ ಅಂದರೆ ಅವ್ನ ಹುಡುಕಾಟ ನಿಲ್ಲಲ್ಲ, ಇನ್ನೂ ಮುಂದುವರಿಯುತ್ತೆ. ಅವ್ನು ಹೇಗಾದರೂ ನಿಲ್ಲಿಸಬೇಕು ಅದನ್ನು ಅಂತಾಳೆ ವಜ್ರೇಶ್ವರಿ. ಹೇಳಿ ಅತ್ತಿಗೆ, ಅವ್ನು ಏನು ಮಾಡೋಣ ಅಂತಾನೆ ತೇಜ. ಅದನ್ನೇ ಯೋಚನೆ ಮಾಡ್ತಿದ್ದೀನಿ ಅಂತಾಳೆ ವಜ್ರೇಶ್ವರಿ. ಅವ್ನ ಹುಡುಕಾಟನ ಈ ಅಮ್ಮ ನಿಲ್ಲಿಸ್ಬಿಟ್ರೆ ನಾನು ರಚನಾ ರಹಸ್ಯ ಹೊರಗೆ ಬರಲಿ ಅಂತ ಮಣ್ಣು ಹೊತ್ತಿದ್ದೆಲ್ಲ ವೇಸ್ಟ್ ಆಗಿಬಿಡುತ್ತಲ್ಲ ಅಂತ ತೇಜ ಯೋಚನೆ ಮಾಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗೆ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.